ಬಾಹ್ಯಾಕಾಶದಲ್ಲಿ ಮಾನವನಿಗೆ ಆಕಾಶವು ಯಾವ ರೀತಿ ಕಾಣುತ್ತದೆ? ನೀಲಿ, ಕೆಂಪು, ನೇರಳೆ, ಕಪ್ಪು. ಸರಿಯಾದ ಉತ್ತರ ಆಪ್ಷನ್ ಡಿ ಕಪ್ಪು. ಪೊಲೀಸ್ ಧ್ವಜ ದಿನವನ್ನು ಯಾವಾಗ ಆಚರಿಸುತ್ತಾರೆ? ಏಪ್ರಿಲ್ ಎರಡು, ಮೇ ಎರಡು, ಜೂನ್ ಎರಡು, ಜುಲೈ ಎರಡು. ಸರಿಯಾದ ಉತ್ತರ ಆಪ್ಷನ್ ಎ ಏಪ್ರಿಲ್ ಎರಡು. ಎಲ್ಲರಿಂದ ರಕ್ತ ಸ್ವೀಕರಿಸಬಲ್ಲ ರಕ್ತದ ಗುಂಪು ಯಾವುದು? A, B, O, A B. ಸರಿಯಾದ ಉತ್ತರ ಆಪ್ಷನ್ ಡಿ ಎ ಬಿ. ಲೂಸಿಂಗ್ಟನ್ ಜಲಪಾತ ಯಾವ ರಾಜ್ಯದಲ್ಲಿದೆ? ಉತ್ತರ ಪ್ರದೇಶ್, ಗೋವಾ, ಕರ್ನಾಟಕ, ಅಸ್ಸಾಂ. ಸರಿಯಾದ ಉತ್ತರ ಆಪ್ಷನ್ ಸಿ ಕರ್ನಾಟಕ. ಕರ್ನಾಟಕದಲ್ಲಿ ಪಶ್ಚಿಮಾಭಿಮುಖವಾಗಿ ಹರಿಯುವ ನದಿ ಯಾವುದು? ಕಾವೇರಿ, ಶರಾವತಿ, ನೇತ್ರಾವತಿ, ಅಘನಾಶಿನಿ. ಸರಿಯಾದ ಉತ್ತರ ಆಪ್ಷನ್ ಎ ಕಾವೇರಿ.